ಪ್ರಭಾ ಆರ್ಟ್ಸ್ ಅಂಡ್ ಗ್ರಾಫಿಕ್ಸ್ ಕಚೇರಿ ಆರ್ಟ್ಸ್ ಗ್ಯಾಲರಿ ಉದ್ಘಾಟನೆ. ಯುವ ಕಲಾವಿದರಿಗೆ ಹೊಸ ವೇದಿಕೆ ನೀಡುವ ಪ್ರಭಾ ಆರ್ಟ್ಸ್. ಬೀದರ್ ನಗರದಲ್ಲಿ ಕಲಾ ಸಂಭ್ರಮ ನೆರೆ ಪ್ರಭಾ ಆರ್ಟ್ಸ್ ಅಂಡ್ ಗ್ರಾಫಿಕ್ಸ್ ಮತ್ತು ಜಿಲ್ಲಾ ತಾಲೂಕು ಚಿತ್ರಕಲಾ ಶಿಕ್ಷಕರ ಸಂಘದ ಸಹಯೋಗದಲ್ಲಿ ವಿದ್ಯಾರ್ಥಿಗಳಿಗಾಗಿ ಚಿತ್ರಕಲಾ ಸ್ಪರ್ಧೆ ನಡೆಯಿತು. 73ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿವಿಧ ವಿಷಯಗಳ ಮೇಲೆ ಚಿತ್ರಗಳನ್ನು ಬಿಡಿಸಿ ತಮ್ಮ ಕಲ್ಪನಾ ಶಕ್ತಿಯನ್ನು ಮೆರೆದರು. ಈ ಸಂದರ್ಭದಲ್ಲಿ ಪ್ರಭಾಕರ್ ಆರ್ಟ್ಸ್ ಗ್ಯಾಲರಿಯನ್ನು ಉದ್ಘಾಟಿಸಿದ್ದ ಫಾದರ್ ವಿಲ್ಸನ್ ಫರ್ನಾಂಡಿಸ್ ಶಾಲಾ ಸೇವೆಯಿಂದ ನಿವೃತ್ತಿ ಕಲಾ ಸೇವೆ ಮುಂದುವರಿಸುತ್ತಿರುವುದು ಸಮಾಜಕ್ಕೆ ಮಾದರಿ ಎಂದು ಹೇಳಿದರು. ಯುವ ಕಲಾವಿದರಿಗೆ ವೇದಿಕೆ ಸಿಗುವಂತಹ ಕಾರ್ಯಕ್ರಮಗಳು ಮುಂದುವರಿಯಬೇಕು ಎಂದು ಅಭಿಪ್ರಾಯಪಟ್ಟರು. ಹಿರಿಯ ಕಲಾವಿದ ಪ್ರಭಾಕರ್ ಜೆ ಚಿತ್ರಕಲೆ ಅಭಿರುಚಿ ಇರುವ ಮಕ್ಕಳಿಗೆ ನಮ್ಮಲ್ಲಿ ತರಬೇತಿ ನೀಡಲಾಗುವುದು ಎಂದು ಘೋಷಿಸಿದರು. ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದ್ದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ವರದಿ MK Wilson.
8/2/2026ರಂದು ಇಂದು ಜಿಲ್ಲಾ ಚಿತ್ರಕಲಾ ಶಿಕ್ಷಕರ ಸಂಘ ಮತ್ತು ತಾಲೂಕಾ ಚಿತ್ರಕಲಾ ಶಿಕ್ಷಕರ ಸಂಘದ ವತಿಯಿಂದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಚಿತ್ರಕಲೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ವಿವಿಧ ಶಾಲೆಗಳಿಂದ ಅನೇಕ ಸುಮಾರು 73 ವಿದ್ಯಾರ್ಥಿಗಳು ಈ ಚಿತ್ರಕಲೆಯಲ್ಲಿ ಭಾಗವಹಿಸಿದ್ದಾರೆ, ಅತ್ಯುತ್ತಮ ಚಿತ್ರ ಬಿಡಿಸಿದ್ದಾರೆ. ಜೊತೆಯಲ್ಲಿ 5 ಸಮಾಧಾನಕರ ಬಹುಮಾನಗಳಿದ್ದವು. ಪ್ರಥಮ, ದ್ವಿತೀಯ, ತೃತೀಯ. ತೃತೀಯಕ್ಕೆ 500 ರೂಪಾಯಿ ನಗದು ಬಹುಮಾನ ಮತ್ತು ಮೊಮೆಂಟೋ. ದ್ವಿತೀಯ ಸ್ಥಾನಕ್ಕೆ 1000 ನಗದು ಬಹುಮಾನ, ಪ್ರಶಸ್ತಿ ಪತ್ರ ಮತ್ತು ಮೊಮೆಂಟೋ. ಪ್ರಥಮ ಸ್ಥಾನಕ್ಕೆ 1500 ನಗದು ಬಹುಮಾನ ಮತ್ತು ಪ್ರಶಸ್ತಿ ಪತ್ರ, ಮೊಮೆಂಟೋ ಇದೆ. ಹಾಗಾಗಿ ಮಕ್ಕಳು ಬಹಳ ಆಸಕ್ತಿಯಿಂದ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಫಾದರ್ ಫರ್ನಾಂಡಿಸ್ ಇಂದಿನ ಒಂದು ಮುಖ್ಯ ಅತಿಥಿಗಳು ಉದ್ಘಾಟಕರಾಗಿ ಆಗಮಿಸಿ ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ರಾಣಿ ಸತ್ಯಮೂರ್ತಿ ನಾಟ್ಯಶ್ರೀ ನೃತ್ಯಾಲಯ ಅವರು ಸಹ ಈ ಒಂದು ವೇದಿಕೆಯಲ್ಲಿ ಬಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿ ಜಾವೇದ್ ಜಮಾದಾರ್ ತಾಲೂಕಾ ಚಿತ್ರಕಲಾ ಶಿಕ್ಷಕರ ಅಧ್ಯಕ್ಷರು ಹಾಗೂ BK Badiger ಚಿತ್ರಕಲಾ ಶಿಕ್ಷಕರ ಉಪನ್ಯಾಸಕರು ಹಾಗೂ ಮೊಹಮ್ಮದ್ ಶರೀಫ್ ಯೋಗೀಶ್ ಚಿತ್ರಕಲಾ ಮಹಾವಿದ್ಯಾಲಯದ ಪ್ರಾಂಶುಪಾಲರು, ಪರಮೇಶ್ವರ್ ಬಿರಾದಾರ್ ಮಾಧ್ಯಮಿಕ ಶಿಕ್ಷಕರ ಒಂದು ಅಧ್ಯಕ್ಷರು, ಅವರೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರೋತ್ಸಾಹ ಕೊಟ್ಟು ಯಶಸ್ವಿಗೊಳಿಸಿದ್ದಾರೆ. ಹಾಗೂ ಎಲ್ಲ ನಮ್ಮ ಆತ್ಮೀಯ ಮಿತ್ರರಿಗೂ, ಎಲ್ಲ ಚಿತ್ರಕಲಾ ಶಿಕ್ಷಕರಿಗೂ, ಎಲ್ಲ ಮಕ್ಕಳಿಗೂ ಈ ನಮ್ಮ ಜಿಲ್ಲಾ ಚಿತ್ರಕಲಾ ಮತ್ತು ತಾಲೂಕಾ ಚಿತ್ರಕಲಾ ಶಿಕ್ಷಕರ ವತಿಯಿಂದಲೂ ಹಾಗೂ ಪ್ರಭಾ ಆರ್ಟ್ಸ್ ಆ್ಯಂಡ್ ಗ್ರಾಫಿಕ್ಸ್ ಅವರ ವತಿಯಿಂದಲೂ ಈ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ Prabha and graphs art shop ಏನಿದೆ, ಅಲ್ಲಿ ಹಾಬಿ ಮಕ್ಕಳು ಯಾರು ಚಿತ್ರಕಲೆಯಲ್ಲಿ ಆಸಕ್ತಿ ಇದ್ದಾರೋ ಆ ಆಸಕ್ತಿ ಇರ್ತಕ್ಕಂಥ ಮಕ್ಕಳು ಈ ಒಂದು ಅಂಗಡಿಗೆ ಬಂದು, ಈ ಒಂದು ಆರ್ಟ್ ಗ್ಯಾಲರಿಗೆ ಬಂದು ಅವರು ಹೆಚ್ಚಿನ ಒಂದು ಮಾಹಿತಿಯನ್ನು ಪಡೆದುಕೊಳ್ಬೋದು, ತರಬೇತಿ ಪಡೆದುಕೊಳ್ಬೋದು. ಇದರ ಸದುಪಯೋಗ ಎಲ್ಲ ಮಕ್ಕಳು ಪ್ರೋತ್ಸಾಹ ಪಡೆಯಲಿ ಅಂಥೇಳಿ ಎಲ್ಲ ಪೋಷಕರಲ್ಲಿ, ಎಲ್ಲ ಜನರಲ್ಲಿ ನನ್ನ ವಿನಂತಿಯಾಗಿದೆ. ನನ್ನ ಹೆಸರು.